ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಚಂದ್ರಶೇಖರಪುರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಡೆಯಿತು. ಬ್ಯಾಂಕ್ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಇದೇ ವೇಳೆ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಅಧಿಕಾರಿಗಳು ಪ್ರತಿಜ್ಞಾವಿಧಿ ಬೋಧಿಸಿದರು. ಡ್ರೋನ್ ಪ್ರಾತ್ಯಕ್ಷಿಕೆಯ ಮೂಲಕ ಔಷಧ ಸಿಂಪಡಣೆ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು.
ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ಕುರುಹುಗಳನ್ನು ತೆಗೆದು ಏಕತೆಯನ್ನು ನಾಗರಿಕರ ಕರ್ತವ್ಯಗಳನ್ನು.
ವಿಮಾ ಸೌಲಭ್ಯ ದೊರಕಿದೆ ಮತ್ತು ಎರಡರಲ್ಲಿ ಉಚಿತ ಚಿಕಿತ್ಸೆ ಮತ್ತು ಔಷಧಿ ಮಕ್ಕಳನ್ನು ಹೊರೆ ಎಂದು ಪರಿಗಣಿಸಲಾ ಪಡೆಯುತ್ತಿವೆ.
ನಾವು ಬ್ಯಾಂಕಿಂದ
ದೂರದರ್ಶನದೊಂದಿಗೆ ಫಲಾನುಭವಿ ಅಂಬಿಕಾ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ತಮ್ಮ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಿವೆ ಎಂದರು.
ನಮಗೆ ಲಾಭ ಸಿಕ್ಕಿದೆ. ಅದರಿಂದ ನಾವು ಲೋನ್ನ ಕಟ್ಕೊಂಡು ಕಟ್ಕೊಂಡು ತಿಂಗಳ ತಿಂಗಳ ಕಟ್ಕೊಂಡು ಕಟ್ಕೊಂಡು ಹೋಗ್ತೀವಿ. ಕೇಂದ್ರ ಸರ್ಕಾರ ಹೆಂಗಸರಿಗೆ ಜಾಸ್ತಿ ಅನುದಾನವನ್ನು ನೀಡಿದೆ. ನಾವು ಅದರೊಳಗೆ ಕೆಲಸಗಳು ಮಾಡ್ಕೊಂಡು ಲೋನ್ ತೀರಿಸ್ತಾ ಇದ್ದೀವಿ. ನಾವು ನಮಗಂತೂ ಸಖತ್ತು ಉಪಯೋಗ ಆಗಿದೆ. ನಾವು ಬೇರೆಯವರು ನಮ್ಮ ಥರ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ 10,000ದಿಂದ 1 ಲಕ್ಷದವರೆಗೆ ನಮಗೆ ಲೋನ್ ಸಿಕ್ಕಿದೆ.
ನಮಗೆ ರೈತರಿಗೆ ಏನು ಸೌಲಭ್ಯ ಕೊಡೋದಾಗಲಿ,
ಮತ್ತೋರ್ವ ಫಲಾನುಭವಿ ಶ್ರೀಕಾಂತ್ ಮುದ್ರಾ ಯೋಜನೆಯಡಿ ಸಾಲ ಪಡೆದುಕೊಂಡಿದ್ದು, ಇದರಿಂದ ತಮ್ಮ ವಾಣಿಜ್ಯ ಚಟುವಟಿಕೆಗೆ ಸಹಕಾರಿಯಾಗಿದೆ. ಸಕಾಲದ ಮರುಪಾವತಿ ಮತ್ತಷ್ಟು ಸಾಲ ಸೌಲಭ್ಯ ಒದಗಿಸಿತು ಎಂದು ತಿಳಿಸಿದರು.
ಎರಡು ಹಸುವಲ್ಲಿ ನಮ್ಗೇನಿದೆ ಅದು ಬ್ಯಾಂಕಲ್ಲಿ ಏನು ನಮಗೆ ಅವರು ರೆಸ್ಪಾನ್ಸಿಬಲ್ ಅಷ್ಟೇ ಕೊಟ್ಟಿದ್ದಾರೆ. ನಾವು ಏನು ಅದನ್ನು ತಿಂಗಳ ತಿಂಗಳ ಕಟ್ಟಬೇಕು. ಅದರಲ್ಲೇ ಒಂದು ಸ್ಕೀಮ್ ಇದೆ. ಅದು ನಮ್ಗೆ 11 ತಿಂಗಳೊಳಗಡೆ ಏನು ಕಟ್ಟಿರೋ ಅದು ನಮ್ಗೆ ರಿಟರ್ನ್ 3% ಮಾಡಿಕೊಟ್ಟಿದ್ದಾರೆ. ಅದನ್ನು ನಮಗೆ ಬಿಡಿಸಿ ಮ್ಯಾನೇಜರ್ ಹೇಳ್ಕೊಟ್ಟಿದ್ದಾರೆ, ಈ ಥರ ಮಾಡ್ಕೊಂಡೋದ್ರೆ ನಿಮಗೆ ಬೆನಿಫಿಟ್ ಐತೆ ಅಂತ.
ನಾವು 1 ಲಕ್ಷ
ಸ್ವಸಹಾಯ ಸಂಘದ ಸದಸ್ಯೆ ಅನಸೂಯ ಬ್ಯಾಂಕಿನಿಂದ ಹೈನುಗಾರಿಕೆ ಸಾಲ ಪಡೆದುಕೊಂಡಿದ್ದು, ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಯಿತು ಎಂದು ಹೇಳಿದರು.
ಪಡ್ಕೊಳ್ತಾ ಇದ್ದೀವಿ. ನಮ್ಮ ಸಂಘದಲ್ಲಿ ಎಲ್ಲರೂ ಮೇಕೆ, ಕುರಿ ಮತ್ತು ಹಸು ಇಂಥವೆಲ್ಲ ತಗೊಂಡ್ರು. ಮೇಲೆ ಮನೆಗಳು ಕಟ್ಕೊಂಡ್ರು. ಮತ್ತು ಅದರಲ್ಲಿ ತುಂಬ ಚೆನ್ನಾಗೆಲ್ಲ ಅನುಕೂಲ ಪಡ್ಕೊಂಡು ಇವತ್ತು ನಮಗಿನ್ನ ಬೇಕು ಮಾಡಿ ಸಂಘದಲ್ಲಿ ಉಳಿತಾಯ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ತುಂಬ ಜನ ಸದಸ್ಯರುಗಳೆಲ್ಲ ಒಪ್ಪಿಗೆ ಕೊಟ್ಟು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಕಲ್ಚರ್ ವ್ಯವಸಾಯದ್ದು
ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕ ಪ್ರಕಾಶ್, ತಮ್ಮ ಬ್ಯಾಂಕಿನಿಂದ ಕೃಷಿ ಸಾಲ ಹೆಚ್ಚು ನೀಡಲಾಗುತ್ತಿದೆ. ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದ್ದರಿಂದ ಹೆಚ್ಚಿನ ಸಂಖ್ಯೆಯ ಜನ ವಿಮೆ ಪ್ರಯೋಜನದತ್ತ ಒಲವು ತೋರುತ್ತಿದ್ದಾರೆಂದು ತಿಳಿಸಿದರು.
ಲೋನ್ಸು, ಆಮೇಲೆ ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆ ಮುದ್ರಾದಲ್ಲಿ 1 ಲಕ್ಷ 2 ಲಕ್ಷದವರೆಗೂ ಲೋನ್ಗಳು ಎಲ್ಲರಿಗೂ ಸ್ಯಾಂಕ್ಷನ್ ಮಾಡಾಗಿದೆ. ಈ ಕಸ್ಟಮರ್ಸ್ನು ತುಂಬ ಚೆನ್ನಾಗಿ ರೆಸ್ಪಾಂಡ್ನು ಚೆನ್ನಾಗಿ ಮಾಡ್ತಾರೆ. ನಾವು ಏನಾದರೂ ಡಾಕ್ಯುಮೆಂಟ್ಸ್ ಕೇಳಿದಾಗ ಸ್ವಲ್ಪ ಟೈಮ್ ತಗೊಂಡ್ರು.